ಜನರ ಭವಿಷ್ಯ ಇದರಿಂದ ಹಾಳಾಗುವಂತಹ ಆತಂಕ ಬಹುತೇಕರನ್ನ ಕಾಡ್ತಾ ಇದೆ ಹಾಗಾಗ್ಲೇ ಈ ಕೂಡಲೇ ಸರ್ಕಾರ ಸ್ಪಂದಿಸಬೇಕು ಅನ್ನೋದು ಕೆಲವರ ಆಗ್ರಹ ಅದ್ರ ಬಗ್ಗೆ ಮಾತಾಡೋಣ ಜೊತೆಗೆ ನಮ್ಮ ಜೊತೆಗೆ ಸಮೃದ್ಧಿ ಅಕಾಡೆಮಿಯ ಮಂಜುನಾಥ್ ಅವರು ಕೂಡ ಜಾಯ್ನ್ ಆಗಿದ್ದಾರೆ ಝೂಮ್ ಅಲ್ಲಿ ಮಂಜುನಾಥ್ ಸರ್ ನಮಸ್ತೆ ಧ್ವನಿ ಕೇಳಿಸ್ತಾ ಇದ್ರೆ ಸರ್ಕಾರ ಈಗ ಯುವಕರ ಹೋರಾಟದಿಂದ ಪ್ರತಿಭಟನೆಯಿಂದ ಎಚ್ಚೆತ್ತುಕೊಂಡು ವಯೋಮಿತಿಯನ್ನ ಮೂರು ವರ್ಷಕ್ಕೆ ಎಕ್ಸ್ಟೆಂಡ್ ಮಾಡಿದೆ ಬಟ್ ಸಾಕಾಗಲ್ಲ ಅಂತಿದ್ದಾರೆ ನೀವು ಕಾಲಹರಣ ಮಾಡಿದ್ದು ಐದು ವರ್ಷ ಐದು ವರ್ಷದಿಂದ ಯಾವುದೇ ನೇಮಕಾತಿ ಆಗಿಲ್ಲ ಜಸ್ಟ್ ಮೂರು ವರ್ಷ ಎಕ್ಸ್ಟೆಂಡ್ ಮಾಡಿದ್ರೆ ಇನ್ನೂ ಕೆಲವರ ಭವಿಷ್ಯ ಅತಂತ್ರ ಆಗಬಿಡುತ್ತೆ ಐದು ವರ್ಷ ಎಕ್ಸ್ಟೆಂಡ್ ಮಾಡಬೇಕು ಅನ್ನುವಂತ ಬೇಡಿಕೆ ತಮ್ಮ ಫಸ್ಟ್ ರಿಯಾಕ್ಷನ್ ಹೌದು ಅಂತೀರಾ ಹಂಗ್ ಮಾಡ್ಬೇಕಾ ಸರ್ಕಾರ ಈಗ ಖಂಡಿತವಾಗಿ ಮೇಡಮ್ ನಾನು ಕರ್ನಾಟಕದಲ್ಲಿ ಓದ್ತಿರುವಂತಹ ಎಲ್ಲಾ ಅಭ್ಯರ್ಥಿಗಳು ಎಷ್ಟು ಸ್ಪರ್ಧಾರ್ಥಿಗಳಿದ್ದಾರೆ ಅವರೆಲ್ಲರ ಪರವಾಗಿ ಗ್ಯಾರಂಟಿ ಈ ಒಂದು ಮುಖ್ಯವಾಹಿನಿಯ ಈ ಒಂದು ನಾನು ಎಲ್ಲರ ಪರವಾಗಿ ಅವರ ಧ್ವನಿಯಾಗಿ ಅವರೊಬ್ಬ ಬ್ರದರ್ ಆಗಿ ಒಬ್ಬ ಅಕಾಡೆಮಿಷಿಯನ್ ಅನ್ನೋದು ಒಂದು ಭಾಗ ಆದ್ರೆ ಅವರೆಲ್ಲರ ಪರವಾಗಿ ನಾನು ಅವರಲ್ಲೂ ಒಬ್ಬನಾಗಿ ನಾನೊಬ್ಬ ಸ್ಪರ್ಧಾರ್ಥಿಯಾಗಿ ಸರ್ಕಾರಕ್ಕೆ ಮನವಿ ಮಾಡೋದೇನಂದ್ರೆ ಖಂಡಿತವಾಗೂ ಐದು ವರ್ಷ ಕಾಲಹರಣ ಆಗಿರೋದು ಸತ್ಯ ಇದೆ ಮೂರು ವರ್ಷದ ಈ ಏನು ರಿಲ್ಯಾಕ್ಸೇಷನ್ ಸಿಕ್ಕಿದೆ ಅದು ಖಂಡಿತ ಎಲ್ಲಾ ಸ್ಪರ್ಧಾರ್ಥಿಗಳಿಗೆ ದಾರಿದೀಪ ಆಗಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ನನ್ನ ಭಾವನೆ ಐದು ವರ್ಷಕ್ಕೆ ಮಾಡಿದ್ರೆ ಸುಮಾರು ಬಡ ವಿದ್ಯಾರ್ಥಿಗಳು ಈಗ ಸರ್ ಹೇಳ್ತಾ ಇದ್ರು ಎಷ್ಟೋ ಹಳ್ಳಿಯಿಂದ ಬಂದಂತ ವಿದ್ಯಾರ್ಥಿಗಳ ಜೀವನ ಆಸನ ಆಗುತ್ತೆ ಅಂತ ನಾನು ಇದನ್ನು ಖಂಡಿತವಾಗೂ ಸರ್ಕಾರಕ್ಕೆ ಈ ಮೂಲಕ ಮನವಿ ಮಾಡ್ತೇನೆ ಅತ್ಯಂತ ಆತ್ಮೀಯವಾಗಿ ಮನವಿ ಬಂದು ಐದು ವರ್ಷ ರಿಲ್ಯಾಕ್ಸೇಷನ್ ಮಾಡಲೇಬೇಕು ಮಾಡಿಕೊಟ್ರೆ ತುಂಬಾ ಬದುಕು ಆಸನ ಆಗುತ್ತೆ ಮತ್ತೆ ಇನ್ನೊಂದು ಈ ಆದೇಶದಲ್ಲಿ ಇನ್ನೊಂದು ಪಾಯಿಂಟ್ ನ ಗಮನಿಸ್ತಾ ಇದೆ ಎರಡ್ ಸಾವಿರದ ಇಪ್ಪತ್ತೇಳು ಡಿಸೆಂಬರ್ ಮಾತ್ರ ಡಿಸೆಂಬರ್ ತನಕ ಮಾತ್ರ ಇದು ಇಂಪ್ಲಿಮೆಂಟ್ ಆ ನಂತರ ವಯೋಮಿತಿ ಸಡಿಲಿಕೆ ಇರೋದಿಲ್ಲ ಈ ಆದೇಶ ಎರಡ್ ಸಾವಿರದ ಇಪ್ಪತ್ತೇಳರ ತನಕ ಅಂತ ಇದು ಓಕೆನಾ ಉದ್ಯೋಗ ಆಕಾಂಕ್ಷಿ ನಾನು ಎರಡ್ ಸಾವಿರದ ಇಪ್ಪತ್ತರ ಡಿಗ್ರಿ ಕಂಪ್ಲೀಟ್ ಆಗಿರೋದು ಒಂದೇ ಒಂದು ಅಟೆಂಪ್ಟ್ ಮಾಡಿದ್ದೀನಿ ಮೇಡಮ್ ಫೋರ್ ನಾಟ್ ಟು ಪಿ ಎಸ್ ಐ ಈಗ ಒಂದು ಅಟೆಂಪ್ಟ್ ನಂದು ಈಗ ಆಲ್ರೆಡಿ ನನ್ಗೆ ಇಪ್ಪತ್ತೇಳು ಏಜ್ ಇಪ್ಪತ್ತೇಳು ಏಜ್ ಅಲ್ಲಿ ಇಪ್ಪತ್ತೊಂದು ವರ್ಷಕ್ಕೆ ಏಜ್ ಲಿಮಿಟ್ ಏಜ್ ಇರೋದು ಪಿ ಸಿ ಪಿ ಎಸ್ ಐ ಎಕ್ಸಾಮ್ ಬರಿಬೇಕಂದ್ರೆ ಇಪ್ಪತ್ತೊಂದರಲ್ಲಿಂದ ನಾನ್ ನೀವು ಒಂದೇ ಎಕ್ಸಾಮ್ ಬರ್ದಿದ್ದೀನಿ ಅಂದ್ರೆ ನೀವೇ ತಿಳ್ಕೊಂಡು ನನ್ ಪಿ ಸಿ ಪ್ರತಿ ವರ್ಷ ಕಾಲ್ ಮಾಡಿದ್ರೆ ನೋಟಿಫಿಕೇಶನ್ ಮಾಡಿದ್ರೆ ಯಾರು ವಿದ್ಯಾರ್ಥಿಗಳು ಏಜ್ ಆರ್ ವರ್ಷಕ್ಕೊಂದ್ಸಲ ಈ ತರ ನೋಟಿಫಿಕೇಶನ್ ಮಾಡ್ಕೊಂಡಿದ್ದು ಕಾಲಹರಣ ಮಾಡ್ಬಿಟ್ಟು ಇವತ್ತು ವಿದ್ಯಾರ್ಥಿಗಳೆಲ್ಲ ಏಜ್ ಮುಗ್ದೋಗಿದೆ ಸೊ ಹಾಗಾಗಿ ಇವತ್ ನಾವ್ ನ್ಯಾಯ ಕೇಳ್ತಾ ಇರೋದು ಏಜ್ ನ್ಯಾಯ ಸಮಿತವಾಗಿದೆ ಸೊ ಹಂಗಾಗಿ ಸರ್ಕಾರ ಇವತ್ ಕೂಡ್ಲೇನೆ ಪಿ ಸಿ ಕಾನ್ಸ್ಟೇಬಲ್ ಅವ್ರಿಗೆ ಜಿಎಂ ಅವರಿಗೆ ಮೂವತ್ತು ಮತ್ತು ಎಸ್ ಸಿ ಎಸ್ ಟಿ ಓಪೀಸ್ ಅವರಿಗೆ ಮೂವತ್ತ್ ಮೂರು ಮಾಡ್ಲೇಬೇಕು ಮೇಡಮ್ ಇದನ್ನ ನಾವ್ ಕೊಟ್ಟಿರೋದ್ ಮೂರು ವರ್ಷ ಏನ್ ಕೊಟ್ಟಿದ್ದಾರೆ ಇದನ್ನ ನಾವ್ ಯಾರು ವಿದ್ಯಾರ್ಥಿಗಳು ಒಪ್ಕೊಳ್ಳಲ್ಲ ಮೇಡಮ್ ಅಕ್ಸೆಪ್ಟ್ ಮಾಡಲ್ಲ ನಾವು ನಾವು ಇವರು ತಿರ್ಗ ಇದೇ ಮುಂದೆ ಕಂಟಿನ್ಯೂ ಹೋದ್ರೆ ನಿಜವಲ್ಲೂ ಇವತ್ತು ಜಿಲ್ಲೆ ಜಿಲ್ಲೆಗಳಲ್ಲಿ ಹೋರಾಟ ಮಾಡಬೇಕಾಗುತ್ತೆ ಮೇಡಮ್ ಬಟ್ ಇನ್ನೊಬ್ರು ಯಾರು ಕಮೆಂಟ್ ಹಾಕಿದಾರಪ್ಪ ಇದಕ್ಕೆ ಹಿಂಗೆ ವಯೋಮಿತಿಯನ್ನ ಸಡಿಲಿಕೆ ಮಾಡ್ಕೊಂಡು ಹೋದ್ರೆ ಸರ್ಕಾರಿ ಹುದ್ದೆಗಳಲ್ಲಿ ಈ ಏಜ್ ಆದವ್ರ ಸಂಖ್ಯೆ ಜಾಸ್ತಿಯಾಗಿ ಸಿಗುತ್ತೆ ಅಂತ ಒಂದು ಏಜ್ ಲಿಮಿಟ್ ಇರೋದೇ ಗುಡ್ಡು ಜಾಸ್ತಿ ಮಾಡ್ತಾ ಹೋದ್ರೆ ಎಫೆಕ್ಟ್ ಆಗುತ್ತೆ ಸರ್ಕಾರಿ ಹುದ್ದೆಗಳಿಗೆ ಸರಿ ಮೇಡಮ್ ಇದೆಯಲ್ಲ ಅದಕ್ಕೆ ಅನ್ವಯ ಆಗಲ್ವಾ ಈಗ ನಮ್ಮ ಸ್ಟೇಟ್ ಅಲ್ಲಿ ಮಾತ್ರ ಅನ್ವಯ ಆಗುತ್ತಾ ಬಹಳ ವ್ಯಾಲಿಡ್ ಪ್ರಶ್ನೆ ಕೇಳಿದ್ರಪ್ಪ ಮೋಸ್ಟ್ಲಿ ಸರ್ಕಾರದ ಕಡೆಯವರು ಯಾರಾದ್ರೂ ನೋಡ್ತಾ ಇದ್ರೆ ನೀವು ಸರ್ಕಾರಿ ಕೆಲ್ಸದಲ್ಲಿ ಇರಬೇಕು ಅಂತ ಆದ್ರೆ ಏಜ್ ಲಿಮಿಟ್ ಇದೆ ಅದೇ ರಾಜಕೀಯ ವ್ಯಕ್ತಿಗಳು ರಾಜಕೀಯ ಮಾಡ್ತೀರಾ ಅಂತ ಅಂದ್ರೆ ನಿಮ್ಗೆ ಯಾವ್ದು ಏಜ್ ಲಿಮಿಟ್ ಇಲ್ಲ ವಯಸ್ಸಾಗಿ ತಲೆಯಲ್ಲಿ ಬಿಳಿ ಕುಂದು ಬಂದು ಇನ್ನೇನು ಆಗ್ಲೂ ಈಗ್ಲೋ ಅನ್ನೋರ್ ಕೂಡ ನೀವು ಹುದ್ದೆಗಾಗಿ ಪಟ್ ಹೇಳ್ತೀರಿ ರಾಜಕೀಯ ಮಾಡೋದಕ್ ಬರ್ತೀರಿ ಬಟ್ ನಮ್ಗೆ ಯಾಕಪ್ಪ ಈ ಏಜ್ ಲಿಮಿಟ್ ನಮ್ಗೆ ಯಾಕೆ ಈ ಶಿಕ್ಷೆ ಕೊಡ್ತಿದ್ದೀರಿ ಅಂತ ಕೆಲವ್ರು ಕೇಳ್ತಿದ್ದಾರೆ ಕರೆಕ್ಟ್ ಅಲ್ವಾ ನಾನು ಆಗ್ಲೇ ಹಿಡಿದು ಲಕ್ಷ್ಮೀಕಾಂತ್ ಅವ್ರೆ ಈ ಗ್ರಾಮೀಣ ಪ್ರದೇಶದಲ್ಲಿ ಪಾಪ ಕುಟುಂಬವನ್ನ ನಿರ್ವಹಣೆ ಮಾಡಬೇಕು ಅಂದ್ರೆ ಒಂದ್ ಕೆಲ್ಸ ಬೇಕು ಅಂತ ಒದ್ದಾಡ್ತಾರೆ ಅವ್ರು ಹೇಳ್ದಂಗೆ ಯಾವುದೋ ಒಂದು ಐ ಎ ಎಸ್ ಕೆ ಅವಕಾಶಗಳಿರಲ್ಲ ಅಷ್ಟು ದುಡ್ಡು ಇರಲ್ಲ ಯಾವ್ದೊಂದು ಚಿಕ್ಕ ಹುದ್ದೆ ಸಿಕ್ಕರೆ ಸಾಕಪ್ಪ ಅಂತ ಬಡತನದಲ್ಲೂ ಓದಿದವರು ಇದ್ದಾರೆ ಈ ಉತ್ತರ ಕರ್ನಾಟಕ ಮೇಡಮ್ ಹೌದು ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಯುವಕರು ಎಲ್ಲಾ ನಾನು ಸರ್ಕಾರಿ ಹುದ್ದೆ ಪಡಿಬೇಕು ಅಂತೇಳಿ ಬಹುದಿನಗಳ ಕನಸು ಮತ್ತು ತಂದೆ ತಾಯಿ ಪಾಲಕರು ಕನಸಾಗಿರುತ್ತದೆ ಅವ್ರು ಎಷ್ಟೊಂದು ಕಷ್ಟ ಪಡ್ತಾ ಇದಾರೆ ಅಂದ್ರೆ ಎಜುಕೇಶನ್ಗೂ ಸಾಕಷ್ಟು ಲೋನ್ ಅನ್ನ ತೆಗೆದುಕೊಂಡು ಬಂದಿರ್ತಾರೆ ಆಮೇಲೆ ಮೇಡಮ್ ಸಾಕಷ್ಟು ಮನಿತನದ ಹಿನ್ನೆಲೆಯಲ್ಲಿ ನೋಡಿದಾಗ ಬಹಳಷ್ಟು ಖರಾಬ್ ಆಗಿರ್ತದೆ ಇಂತ ಒಂದು ಅವಕಾಶ ಸರ್ಕಾರ ಅವ್ರಿಗೆ ಯಾಕೆ ಕೊಡಬಾರದು ಏಜ್ ಏಜ್ ಹೆಚ್ಚು ಮಾಡ್ರಿ ಇವ್ರಿಗೆ ಏನು ಸಮಸ್ಯೆ ಆಗತ್ತೆ ಹೇಳಿ ಅದು ಯಾವ್ದು ನೀವು ಹೇಳಿರಲ್ಲ ಮೇಡಮ್ ಯಾರೋ ಒಬ್ರು ಕಮೆಂಟ್ ಹಾಕಿರ್ತಾರ ಅಂತ ಹೇಳಿ ಅವ್ನು ಸ್ವಾರ್ಥಕ್ಕಾಗಿ ಅವನೇ ಹಾಕಿರ್ತಾನೆ ಬಟ್ ಎಲ್ಲರೂ ಸ್ವಾರ್ಥವನ್ನು ನೋಡ್ಬೇಕಲ್ಲ ನಾವು ಹಾಗಾಗಿ ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಅಭ್ಯರ್ಥಿಗಳು ಏನಾದ್ರೂ ಲಕ್ಷಾಂತರ ಮನೆ ಲಕ್ಷಾಂತರ ಜನ ಸೇರಿದ್ರು ಅದು ಯಾಕೆ ಸುಮ್ನೆ ಯಾರನ್ನ ನಾವ್ ಕರ್ಕೊಂಡ್ ಬಂದಿದ್ದೀವ್ ಇಲ್ಲ ಸೊ ಮೇಡಮ್ ಅರ್ಥ ಮಾಡ್ಕೋಬೇಕು ಸರ್ಕಾರ ಪರಮೇಶ್ವರ್ ಅವರು ಸರ್ ಮತ್ತೆ ಸಿಎಂ ಅವರು ಇದನ್ನ ಏನಾದ್ರು ನೀವು ಏಜ್ ಐದು ವರ್ಷ ಹೆಚ್ಚಿಗೆ ಮಾಡ್ಲಿಲ್ಲ ಅಂತಂದ್ರೆ ಪ್ರತಿ ಜಿಲ್ಲೆಗೆ ಇದು ಮುಂಚಿತವಾಗಿ ಹೇಳ್ತಾ ಇದ್ದೀನಿ ಪ್ರತಿ ಜಿಲ್ಲೆಗೆ ದಂಗೆ ಹೇಳುದಂತೂ ಗ್ಯಾರಂಟಿ ಇದು ಇಲ್ಲಿಂದ ಸ್ಟಾರ್ಟ್ ಆರಂಭ ಇದು ಪ್ರತಿ ಜಿಲ್ಲಾ ವೈಸು ನಾವ್ ಏನ್ ಪಾತ್ರ ನಮ್ಮ ಕಾಂತಕುಮಾರ್ ಸರ್ ಜೊತೆ ನಾವು ಹೋರಾಟ ಮಾಡೇ ಮಾಡ್ತೀವಿ ಯುವಕರೇ ದೇಶದ ಶಕ್ತಿ ಅಂತೀವಿ ಯುವ ಪಡೆಯನ್ನ ಉತ್ಸಾಹ ಕೊಡೋದು ಅಥವಾ ಪ್ರೋತ್ಸಾಹಿಸೋದು ನಮ್ಮ ಕೆಲಸ ಅಂತ ನಿಮ್ಮ ಭಾಷಣಗಳಿಗೆ ಮಾತ್ರ ಅದು ಸೀಮಿತ ಆಗ್ತಾ ಇದೆಯಾ ಅಂತ ನಿರುದ್ಯೋಗದ ಸಮಸ್ಯೆಗಳನ್ನ ಹೋಗಲಾಡಿಸ್ತೀವಿ ಅಂತ ಪ್ರತಿ ಬಾರಿ ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದರೂ ಕೂಡ ಭರವಸೆಗಳನ್ನ ಕೊಡ್ತೀರಿ ಆ ಭರವಸೆನೆ ಈಡೇರಿಸುವಲ್ಲಿ ಎಷ್ಟ್ರ ಮಟ್ಟಿಗೆ ಕೆಲಸಗಳನ್ನ ಮಾಡ್ತಿದ್ದೀರಿ ಅನ್ನೋದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಮೋಸ್ಟ್ಲಿ ಇದನ್ನ ನಿರೀಕ್ಷೆ ಮಾಡ್ತಾ ಇದ್ರು ಯುವಕರೇ ದಂಗೆ ಹೇಳಬೇಕು ಯುವಕರೇ ಬೀದಿಗಿಳಿಬೇಕು ಯುವಕರೇ ಪ್ರಶ್ನೆ ಮಾಡಬೇಕು ಅಂದಾಗ ಮಾತ್ರ ಸರ್ಕಾರಗಳು ಎಚ್ಚೆತ್ಕೊಳ್ಳೋದಾ ಈ ಪ್ರಶ್ನೆಗಳು ಶುರುವಾಗಿದೆ ಶುರುವಾಗುತ್ತೆ ಇನ್ನೊಂದು ಎಚ್ಚರ ಏನಂತಂದ್ರೆ ಈಗ ನಾವೇನಾದ್ರು ಅಪೋಸಿಷನ್ ಪಾರ್ಟಿ ಈಗ ಅದು ರೂಲ್ ಮಾಡುತ್ತೆ ಯಾಕಂದ್ರೆ ಅವ್ರು ಹೇಳಿದ್ದನ್ನ ಸೊ ಅದನ್ನ ಅಕ್ಸೆಪ್ಟ್ ಮಾಡ್ಬೇಕು ಅವ್ರು ಯಾರು ಆಡಳಿತ ಪಕ್ಷದವ್ರು ಅವ್ರಿಗೆ ನಾವೇನಾದ್ರು ಹೋಗಿ ಇದನ್ನ ಮಾಡಿದ್ರೆ ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ ನೀವೇ ನಮ್ಗೆ ಹೇಳಿದ್ರಿ ಅನ್ನುವಂತ ರೀತಿಯಲ್ಲಿ ಸರ್ಕಾರ ಮಾಡುತ್ತಪ್ಪ ನಾವ್ ಇದ್ರಲ್ಲಿ ಭಾಗಿ ಅಂತ ಹೇಳಿ ಸ್ಪಷ್ಟವಾಗಿ ಹೇಳ್ತಾ ಇದಾರೆ ಅವರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ಮತ್ತ ಅಂದ್ರೆ ಅಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ ಅದಕ್ಕೆ ಯುವಕರೇ ಯುವಕರೇ ಈ ಸದ್ಯ ಬೀದಿಗೆ ಇಳಿಬೇಕು ಇದನ್ನ ಬಿಟ್ರೆ ನಮ್ಗೆ ಯಾರು ನೆಲೆ ಇಲ್ಲ ಮೇಡಮ್ ಪ್ರತಿ ರಾಜ್ಯದಲ್ಲಿ ಇದು ಪ್ರತಿ ಜಿಲ್ಲೆಯಲ್ಲಿ ಯುವಕರೆಲ್ಲ ಎಚ್ಚೆತ್ಕೊಳ್ಬೇಕು ಈ ಏನೈತಲ್ಲ ವಯೋಮಿತಿ ಮತ್ತೆ ಇನ್ನೊಂದು ಸಮಸ್ಯೆ ಏನಂತಂದ್ರೆ ಬರೀ ವಯೋಮಿತಿ ಹೆಚ್ಚಿಗೆ ಆಯ್ತು ಇದನ್ನ ಐದ್ ವರ್ಷ ಮಾಡ್ರಿ ಅಂತ ತಿಳ್ಕೊಡ್ರಿ ಬರೀ ಹೆಚ್ಚಿಗೆ ಮಾಡಿ ಅಷ್ಟ ಬಿಡಂಗಿಲ್ಲ ಎಲ್ಲ ನೇಮಕಾತಿಗಳು ಒಂದು ಆದೇಶ ಮಾಡಿಬಿಟ್ರೆ ನೇಮಕಾತಿಗಳು ಎಷ್ಟು ಮುಂದಿನ ವರ್ಷ ಮಾಡಿದ್ರೆ ಮತ್ತೆ ಇವ್ರು ಫಾಲೋಅಪ್ ಮಾಡುದು ಇದೆ ಮನೆಯ ಮಧು ಬಂಗಾರ ಮನೆ ಶಿ ಶಿಕ್ಷಣ ಸಚಿವ ಸುಧಾಕರ್ ಅವರು ಈ ಗೃಹ ಸಚಿವರವ್ರು ಗೃಹ ಸಚಿವ ಗೊತ್ತಿಲ್ಲ ಯಾವ್ದು ಕೇಳ್ರು ಗೊತ್ತಿಲ್ಲ ನಿಮ್ಗೆ ಗೊತ್ತಿರತ್ತೆ ಇಂತ ಒಂದು ವಿಚಾರ ಇವನ್ನೆಲ್ಲ ಬಿಡ್ಬೇಕು ಇನ್ನು ಎರಡೂರಿ ಎರಡು ವರ್ಷ ಐತಿ ಪಾರದರ್ಶಕವಾಗಿ ಚೆನ್ನಾಗಿ ಆಡಳಿತ ಮಾಡಿ ಯುವಕರಿಗೆ ಏನ್ ಪಾತ್ರ ಭವಿಷ್ಯವನ್ನು ರೂಪಿಸ್ಕೊಡಿ ಕಟ್ಕೊಡಿ ಒಂದೇ ಒಂದು ನೇಮಕಾತಿ ಮಾಡಿಲ್ಲ ಶಿಕ್ಷಣ ಇಲಾಖೆಯಲ್ಲಿ ಹುದ್ದೆಗಳು ಖಾಲಿ ಇದೆ ಮತ್ತೆ ನಲವತ್ತು ಸಾವಿರ ಹುದ್ದೆಗಳು ಈ ಬಾರಿ ಮತ್ತೆ ಆಗ್ತಾ ಇದೆ ಆ ಶಿಕ್ಷಣ ಸಚಿವರಿಗೆ ನಾಚಿ ನಾಚಿಕೆ ಆಗ್ಬೇಕವ್ ಹೋದಲ್ಲಿ ಬಂದಲ್ಲಿ ಪುಣ್ಯಾತ್ಮ ಸುಳ್ಸು ಸುಳ್ಸು ಕಡೆ ಶಿಕ್ಷಕರ ಕೊರತೆ ಅಂತ ಸುದ್ದಿ ಮೇಡಮ್ ಗ್ರಾಮೀಣ ಪ್ರದೇಶದಲ್ಲಿ ತಂತ ಶಾಲೆ ಒಳಗನೆ ಇವತ್ತು ಶಿಕ್ಷಕರ ಇಲ್ಲ ಇಂತ ಈ ಕಲ್ಯಾಣ ಕರ್ನಾಟಕದಲ್ಲಿ ಭಾಗದಲ್ಲಿ ಏಳು ಜಿಲ್ಲೆಗಳಲ್ಲ ಮೇಡಮ್ ಅಲ್ಲಿ ಯಾವುದೇ ಶಾಲೆಗಳಲ್ಲಿ ಶಿಕ್ಷಕರು ಓಕೆ ವಾಪಸ್ ಬರ್ತೀನಿ ವಾಪಸ್ ಬರ್ತೀನಿ ನಾನು ಮಾತಾಡ್ತೀನಿ ಲಕ್ಷ್ಮೀಕಾಂತ್ ಅವ್ರೆ ಎಕ್ಸಾಕ್ಟ್ಲಿ ಜನ ರಾಜ್ಯದ ಜನ ಈ ಕಾರ್ಯಕ್ರಮವನ್ನ ನೋಡ್ತಾ ಇದ್ರೆ ನಿಮ್ಮಲ್ಲೂ ಯಾರಾದ್ರೂ ಉದ್ಯೋಗಾಕಾಂಕ್ಷಿಗಳು ಈ ರೀತಿ ಸಮಸ್ಯೆ ಆಗ್ತಾ ಇದೆ ನಮಗೂ ಕೂಡ ವಯೋಮಿತಿ ಜಾಸ್ತಿ ಆಗಬೇಕಿತ್ತು ನಮ್ಮ ಡಿಮ್ಯಾಂಡ್ ಕೂಡ ಅದೇ ಇದೆ ಅಂತ ಏನಾದ್ರೂ ಸರ್ಕಾರಕ್ಕೆ ಪ್ರಶ್ನೆ ಮಾಡೋರು ಇದ್ರೆ ಖಂಡಿತ ನಿಮಗೊಂದು ವೇದಿಕೆ ಇರುತ್ತೆ ನಂಬರ್ ಡಿಸ್ಪ್ಲೇ ಮಾಡ್ತೀವಿ ಆ ನಂಬರ್ ಗೆ ಕರೆ ಮಾಡಿ ನೇರವಾಗಿ ನೀವು ಕೂಡ ಮಾತನಾಡಬಹುದು ಆ ಬಳಿಕ ಸರ್ಕಾರ ಸರ್ಕಾರವನ್ನ ಈ ಮೂಲಕ ಹೆಚ್ಚಿಸುವ ಎಚ್ಚರಿಸೋ ಪ್ರಯತ್ನ ಮಾಡನ ಎಲ್ಲ ಇಲಾಖೆಯ ಸಚಿವರನ್ನ ಎಚ್ಚರಿಸೋ ಪ್ರಯತ್ನ ಮಾಡೋಣ ಕಾರಣ ಎಲ್ಲಾ ಕಡೆ ಹುದ್ದೆಗಳು ಖಾಲಿ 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 ಅನ್ನುವಂತಹ ಪರಿಸ್ಥಿತಿ ಇದೆ ಅದನ್ನ ಫಿಲ್ ಅಪ್ ಮಾಡುವಂತಹ ಪ್ರಯತ್ನಗಳು ಸರ್ಕಾರದಿಂದ ಆಗಬೇಕು ಅನ್ನುವಂತಹ ಆಗ್ರಹ ಕಾರ್ಯಕ್ರಮ ಮುಂದುವರೆಸೋಣ ಚಿಕ್ಕದೊಂದು ವಿರಾಮದ ನಂತರ